ಮೈಸೂರು ಸ್ಯಾಂಡಲ್ ಸೋಪ್ ಕರ್ನಾಟಕದ ಹಿರಿಮೆ ಗರಿ ಎಂದರೆ ತಪ್ಪಾಗಲಾರದು. ಮೈಸೂರು ಸ್ಯಾಂಡಲ್ ಸೋಪ್ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅವರ ದಿವಾನರಾದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮುಂದಾಳತ್ವದಲ್ಲಿ 1916ರಲ್ಲಿ ಪ್ರಾರಂಭಿಸಲಾಯಿತು. ಇದೊಂದು ಮಾತ್ರ 100% ಶುದ್ಧ ಗಂಧದ ಎಣ್ಣೆಯಿಂದ ಬಳಸಿ ಮಾಡುವಂತಹ ಸಾಬೂನಾಗಿದ್ದು, ಆರಂಭದಲ್ಲಿ ರಾಜ ಮಹಾರಾಜರ ಕುಟುಂಬ ಮತ್ತು ಅತಿಥಿಗಳಿಗೆ ನೀಡಲಾಗುತ್ತಿತ್ತು. ಹಳದಿ ಹಸಿರು ಬಣ್ಣದ ಪ್ಯಾಕಿಂಗ್ ಮಧ್ಯದಲ್ಲಿ ಗುಲಾಬಿಯ ಚಿತ್ರ. ಇದು ಕಾಲಾನುಗತವಾಗಿ ಬದಲಾವಣೆಯಾಗದೆ ಉಳಿದ ಒಂದು ಐಕಾನ್ ಆಗಿದೆ. ಕೃತಕ ಸುಗಂಧ ದ್ರವ್ಯಗಳ ಜಗತ್ತಿನಲ್ಲಿ ಇದು ನೈಸರ್ಗಿಕ ಪದಾರ್ಥಗಳ ಸೌಂದರ್ಯ ಮತ್ತು ನಿಜವಾದ ಐಷಾರಾಮಿಗಳಿಗೆ ಸಾಕ್ಷಿಯಾಗಿದೆ. ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಮೈಸೂರು ಯುರೋಪ್ಗೆ ಶ್ರೀಗಂಧವನ್ನು ರಫ್ತು ಮಾಡುತ್ತಿತ್ತು. ಆದರೆ ಯುದ್ಧದಿಂದಾಗಿ ರಫ್ತಿಗೆ ಅಡ್ಡಿಯಾಗಿ ಶ್ರೀಗಂಧದ ದೊಡ್ಡ ಸಂಗ್ರಹವಾಯಿತು. ಮೈಸೂರು ಮಹಾರಾಜರಾದ ಕೃಷ್ಣರಾಜ ಒಡೆಯರ್ ಅವರಿಗೆ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಸೋಪುಗಳನ್ನು ಉಡುಗೊರೆಯಾಗಿ ನೀಡಲಾಯಿತು. ಇದು ಸ್ಥಳೀಯ ಸಂಪನ್ಮೂಲವನ್ನು ಬಳಸಿಕೊಂಡು ಸೋಪು ತಯಾರಿಸುವ ಆಲೋಚನೆಯನ್ನು ಹುಟ್ಟುಹಾಕಿತು. ಈ ಸಾಬೂನು ಆಂಟಿಬ್ಯಾಕ್ಟೀರಿಯಲ್, ಆಂಟಿಸೆಪ್ಟಿಕ್, ಆರಾಮದಾಯಕ ಅನುಭವ ನೀಡುತ್ತದೆ. ಎಲ್ಲಾ ತ್ವಚಾ ವಿಧಗಳಿಗೆ ಈ ಸೋಪು ಸೂಕ್ತವಾಗಿದೆ. ಈ ಸಾಬೂನನ್ನು ಇಂದು 25ಕ್ಕೂ ಹೆಚ್ಚು ದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ. ಭಾರತೀಯರು ಮಾತ್ರವಲ್ಲದೆ ವಿದೇಶಿಯರು ಸಹ ಈ ಸಾಬೂನನ್ನು ಬಳಸುತ್ತಿದ್ದಾರೆ. ಪ್ಲಾಸ್ಟಿಕ್ ಇಲ್ಲದ ಪ್ಯಾಕೇಜಿಂಗ್, ಗಂಧದ ಪರಿಮಳ, ಕ್ರೂರತೆ ಇಲ್ಲದ ಉತ್ಪಾದನೆ, ಈ ಎಲ್ಲಾ ಗುಣಗಳು ಪರಿಸರ ಸ್ನೇಹಿಗೆ ಸಾಕ್ಷಿಯಾಗಿವೆ. ಇಂದಿನ ಆಧುನಿಕ ಕಾಲದಲ್ಲಿಯೂ ರಾಸಾಯನಿಕ ಸೋಪುಗಳ ಯುಗದಲ್ಲಿಯೂ ಮೈಸೂರು ಸ್ಯಾಂಡಲ್ ಸೋಪ್ ತನ್ನದೇ ಆದಂತಹ ಛಾಪು ಮೂಡಿಸಿ ಮಾರುಕಟ್ಟೆಯಲ್ಲಿ ಪೈಪೋಟಿ ನೀಡುತ್ತಾ ಅಗ್ರಸ್ಥಾನದಲ್ಲಿದೆ.